ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಸ್ಥಳೀಯ ಶಾಸಕರಾದ ಮಾನಪ್ಪ ವಜಲ್ ಅವರೇ, ನಮ್ಮ ಲೋಕಸಭಾ ಎನ್ ಡಿ ಎ ಅಭ್ಯರ್ಥಿಯಾದ ರಾಜ ಅಮರೇಶ್ ನಾಯಕರ ದಣಿಯವರೇ, ಹಾಗೂ ಈಗ ತಾನೇ ಇವತ್ತ ಪಾರ್ಟಿ ಸೇರಿದಂಥ ಶರಣಪ್ಪ ಮೇಟಿಯವರೇ, ಹಾಗೂ ಇನ್ನೋರ್ವ ಗುರುಗುಂಟ ಸಂಸ್ಥಾನದ ದಣಿಯರಾದ ರಾಜೇಂದ್ರ ದಣಿಯವರೇ, ಆರ್ ರುದ್ರಯ್ಯ ಅವರೇ, ಹಾಗೂ ಬಿ ಜೆ ಪಿ ಪಕ್ಷದ ಅಯ್ಯಪ್ಪ ವಕೀಲ್ ಅವರೇ, ತಾಲೂಕು ಅಧ್ಯಕ್ಷರಾದ ಅಯ್ಯಪ್ಪ ವಕೀಲ್ ಅವರೇ, ನಮ್ಮ ಪಕ್ಷದ ತಾಲೂಕು ಕಾರ್ಯಾಧ್ಯಕ್ಷರಾದ ಗೋವಿಂದರಾಜ್ ಅಮ್ಮಾಪುರ ಅವರೇ, ನಮ್ಮ ಪಕ್ಷದ ತಾಲೂಕು ಉಪಾಧ್ಯಕ್ಷ ಚಂದ್ರಶೇಖರ್ ರೆಡ್ಡಿ ಅವರೇ, ಹಾಗೂ ಎಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರ ಹೆಸರು ಹೇಳ್ಕೊಂತ ಹೋದ್ರೆ ಇನ್ನೂ ಮೊದಲಲ್ಲಿ ಕಾರ್ಯಕ್ರಮ ಇದೆ. ಅದಕ್ಕೆ ಎಲ್ಲರ ಹೆಸರು ತಗೊಂಡು ನಾವು ಒಂದೆರಡು ಮಾತನ್ನು ಮಾತಾಡ್ತೇನೆ. ಈ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಅವರು ಏನು ಹೇಳ್ತಾರೆ, ಅದೊಂದು ಗ್ಯಾರಂಟಿ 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 ಅಂತ ಕೇಸ್ ನಮ್ಮ ಅಕ್ಕಂಗಿಯವ್ರು ತಲೆ ಕೆಡಿಸ್ಬಿಟ್ರು ಅವರು. ಆ ಗ್ಯಾರಂಟಿ ಒಳಗೆ ಏನಿಲ್ಲ, ಎರಡು ಸಾವಿರ ರೂಪಾಯಿ ಅಷ್ಟೇ ಕೊಡ್ತಾರೆ ನಿಮ್ಗೆ. ನಿಮ್ಗೆ ಅದು ದೊಡ್ಡದಾಗೈತೆ. ಅದ ಮನ್ಯಾಗ ಒಂದು ದಿವ್ಸಕ್ಕೆ ನೂರೈವತ್ತು ರೂಪಾಯಿ, ತಿಂಗಳಿಗೆ ನಾಲ್ಕೂವರೆ ಸಾವಿರ ರೂಪಾಯಿ ಹೋಗುತ್ತೆ ಮನೇಲಿಂದ ಸರ್ಕಾರಕ್ಕೆ. ನೂರೈವತ್ತು ರೂಪಾಯಿ ಅದು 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 ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇದ್ದಂಥ ಒಂದು ಕ್ವಾರ್ಟ್ರನ್ನ ನೂರೈವತ್ತು ರೂಪಾಯಿ ಮಾಡ್ಯಾರ. ಅದು ನಾಲ್ಕೂವರೆ ಸಾವಿರ ರೂಪಾಯಿ ತೊಗೊಂಡು ಕಾಯಿಸಿ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದನ್ನ ಅರ್ಥ ಮಾಡ್ಕೋಬೇಕು. ಅದು ಬಸ್ಸಿಂದು ಹಂಗ. ಮತ್ತು ಆಮೇಲೆ ಇನ್ನೊಂದು ಐತೆ, ಇನ್ನೊಂದು ಏನಪ್ಪ ಅಂದ್ರೆ ಏನು ಕರೆಂಟ್ ಫ್ರೀ ಐತಲ್ಲ, ಭಾಳ ಖುಷಿಯಾಗಿರಿ ನೀವು. ಆ ಕರೆಂಟ್ ಮೊನ್ನೆ ಏರ್ಸರಿ, ಅವ್ರಾಗಲ್ಲೇ ಕರೆಂಟ್ ಬಿಲ್ ಏರ್ಸಿ ಎರಡು ಮೂರು ತಿಂಗಳಾಗೈತೆ. ನಾಳೆ ಸರ್ಕಾರ ಅದನ್ನು ಸ್ಟಾಪ್ ಮಾಡ್ತಂದ್ರೆ ಅಲ್ಲಿ ಅಲ್ಲಿ ನಿಮ್ಗೇನು ಐನೂರು ರೂಪಾಯಿ ಬರ್ತಕ್ಕಂಥ ಕರೆಂಟ್ ಬಿಲ್ ಒಂದು ಸಾವಿರ ರೂಪಾಯಿ ಬರ್ತೈತೆ. ಯಾಕಂದ್ರೆ ಅದು ನಿಮಗೇನು ಏನು ಅನ್ಸೋದು ಈಗೆಲ್ಲ. ಈ ಥರ ಇವೆಲ್ಲ ಏನು ಕಾಂಗ್ರೆಸ್ ಅವು ಯಾವ ಏನು ಗ್ಯಾರಂಟಿಗಳಲ್ಲ. ಇನ್ನೊಂದು, ಈ ಒಂದು ದಿವಸಕ್ಕೆ ಎರಡು ನೂರು ರೂಪಾಯಿ ಅಲ್ಲ, ಎರಡು ನೂರು ಕೋಟಿ ರೂಪಾಯಿ ಸರ್ಕಾರದ ಒಂದು ಇದು ಇದು ಖರ್ಚಾಕತ್ತದ ಒಂದು ದಿವಸಕ್ಕೆ ಈ ಬಾಕಿಗಳಿಗೆ. ಅವ್ರು ಎಲ್ಲಿಂದ ತರ್ತಾರೆ ದುಡ್ಡು?
ಒಂದ್ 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 ವರ್ಷಕ್ಕೆ ಎಷ್ಟಾಗುತ್ತಾ? ಎಪ್ಪತ್ ಎಪ್ಪತ್ತೆರಡು ಸಾವಿರ ಕೋಟಿ ಆಗುತ್ತ. ಎಲ್ಲಿಂದ ತರ್ತಾರ ಅವ್ರು? ಇಲ್ಲೆಲ್ಲ ಹೊಡೆಕತ್ತಾರ. ಇಲ್ಲ, ಇಪ್ಪತ್ತು ರೂಪಾಯಿದಾಗ ನಿಮ್ಗೆ ನೋಟ್ರಿ ಆಗಂತದನ್ನ ಒಂದ್ ನೂರು ರೂಪಾಯಿ ಮಾಡ್ಯಾರ. ಒಂದ್ ಕೈಗಣ ಬಾಂಡಿಗೆ ಐವತ್ತು ರೂಪಾಯಿ ಆಗಂತ ಒಂದ್ ನೂರು ರೂಪಾಯಿ ಕಿತ್ತಂತ ಐದ್ನೂರು ರೂಪಾಯಿ ಮಾಡ್ಯಾರ. ಇವತ್ತ ಸ್ಟಾಂಪ್ ಡ್ಯೂಟಿ ಬರೀ ಮೂರ್ ಸಾವಿರ ರೂಪಾಯಿ ಇರ್ತಕ್ಕಂಥ ಏಳುವರೆ ಸಾವಿರ ರೂಪಾಯಿ ಮಾಡ್ಯಾರ ಒಂದ್ ಲಕ್ಷಕ್ಕ. ಇಂತ ಇದು ಕಾಂಗ್ರೆಸ್ ಸರ್ಕಾರ. ಎಲ್ಲ ಎಲ್ಲ ಆ ನಿಮ್ಗೆಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಅದು ಮಣ್ಣು ಮುಟ್ಟಂತ ಸರ್ಕಾರ ಇದು. ಆಮೇಲೆ ಅವ್ರು ನಾವು ಹಂಗ ಮಾಡ್ತೀವಿ, ಇಲ್ಲ ಬಿಜೆಪಿ ಅವ್ರು ಬಂದ್ಬಿಟ್ರೆ ಸಂವಿಧಾನನ ಚೇಂಜ್ ಮಾಡಿಬಿಡ್ತಾರ. ಯಾವ ಸಂವಿಧಾನ ಚೇಂಜ್ ಮಾಡೋರು ಅವ್ರು? ಅತಿ ಹೆಚ್ಚು ದೇಶದ ಕಾನೂನು ತಿದ್ದುಪಡಿಗಳನ್ನು ಮಾಡಿದ್ರೆ ಕಾಂಗ್ರೆಸ್ ಅವರು. ಯಾಕಂದ್ರೆ ಎಪ್ಪತ್ತೊಂಬತ್ತು ವರ್ಷ ಆಳ್ದಾರ ಅವ್ರ. ಅತಿ ಹೆಚ್ಚು ಹಿಂದುಳಿದವಾಗ ಯಾರು ಅನ್ಯಾಯ ಮಾಡ್ಯಾರಪ್ಪ ಅಂದ್ರ ಅದು ಅತಿ ಹೆಚ್ಚು ಕಾಂಗ್ರೆಸ್ ಅವರ. ಅಂಬೇಡ್ಕರ್ ಅವರು ಹಿಂದಕ್ಕೆ ಸಂವಿಧಾನ ಮಾಡ್ಯಾರ. ಆ ಸಂವಿಧಾನ ರಚನೆ ಮಾಡಿದಾಗ ಎಲ್ಲರೂ ಒಕ್ಕೂರಿನಿಂದ ಅವ್ರಿಗೆ ಏನೋ ಒಂದು ಗೌರವ ಕೊಡೋಣಂತ ಎಂ ಪಿನ ಅವ್ರ ಮಾಡೋಣಂತ ಒಂದು ಎಲ್ಲರೂ ಕೂಡ ನಿರ್ಣಯಕ್ಕೆ ಬರ್ತಾರ. ಅವಾಗ ನೆಹರು ಇವ್ರ ನೆಹರು ಅವ್ರು ಹೇಳ್ತಾರ, ಇವ್ರು ಬಂದು ಬಂದು ನಮ್ಗೆ ಬಾಳ ತೊಂದ್ರೆ ಇರ್ತವೆ. ಅವ್ರ ವಿರುದ್ಧ ಏಕೋಚಿತ ಸಾಮಾನ್ಯನ ಮಂದಿ ನಿಂದಿರ್ತ ಅಂಬೇಡ್ಕರ್ ಸೋಲಿಸ್ತಾರ. ಇಂಥ ಕ- ಸಂಸ್ಕೃತ ಅಂತ ಕ- ಕಾಂಗ್ರೆಸ್ ಸುಮ್ಮನೆ ದಲಿತರು ದಲಿತರು ಅಂತ ಹೇಳ್ತೈತ. ದಲಿತರಿಗೆ ಅನ್ಯಾಯ ಮಾಡುತ್ತೆ ಯಾವುದೇ ಪಕ್ಷ ಈ ಈ ದೇಶ ಉಳಿದೈತೆ ಅದು ಮೊದಲು ಕಾಂಗ್ರೆಸ್. ಅವ್ರ ಮರಣ ಹೊಂದಿರಪ್ಪ ಅಂದ್ರೆ ಅವ್ರಿಗೆ ಸ್ಮಶಾನ ಜಾಗ ಕೊಟ್ಟಿಲ್ಲ ಅವರೆಲ್ಲ. ಅವ್ರು ಇವತ್ತು ಮನುಷ್ಯ ಬಹಳ ನೋವಾಗಿ ನಮ್ ಹಿಂದೂ ಧರ್ಮನ ಯಾಕೆ ತ್ಯಜಿಸ್ಯಾರಪ್ಪ ಅಂದ್ರೆ ಕಾಂಗ್ರೆಸ್ ಪಾರ್ಟಿನಿಂದಲೇ ತ್ಯಜಿಸ್ಯಾರ ಅವರೆಲ್ಲ. ಅಂಬೇಡ್ಕರ್ ನಮಗೆ ಇವತ್ತು ಹಿಂದೂ ಧರ್ಮದಿಂದ ಕೊಟ್ಟು ಹೋಗ್ಬೇಕಾದ್ರ ಕಾಂಗ್ರೆಸ್ ಅವರ ಕಾರಣ. ಅದಕ್ಕಿಂತ ಕಾಂಗ್ರೆಸ್ ಸರ್ಕಾರವನ್ನು ಯಾರೂ ನಂಬಾಡ್ರಿ. ಮತ್ತ ಆಮೇಲೆ ನಾವು ಇವತ್ತೇನು ಜೆ ಡಿ ಎಸ್ ನವರು ಏ ಏನ್ರಿ ನೀವು ವಾಸಲೆ ಜೆ ಡಿ ಎಸ್ ಅಂತ ಬಂದಿದ್ರು, ಈಗ ಬಿಜೆಪಿ ಎಲ್ಲ ಬಂದಿರಂತದ. ಅದೇನಿಲ್ಲ, ಜೆ ಡಿ ಎಸ್ ನಾಗ ಇದ್ದಂತರ ನಾವೇ ಈಗ ಒಳ್ಳೆ ಬಿಜೆಪಿ ಓಟ್ ಕೇಳಕ್ ಬಂದ್ರ ನಾವ್ ಯಾಕಪ್ಪ ಅಂದ್ರ ನಮ್ಮ ದೇವೇಗೌಡರು ಏನಾದ್ರ, ಕುಮಾರಸ್ವಾಮಿ ಏನಾದ್ರ ಈ ದೇಶಕ್ಕ ಈ ದೇಶಕ್ಕೆ ಒಳ್ಳೇದಾಗಬೇಕಪ್ಪ, ಈ ದೇಶದ ಗಟ್ಟಿಯಾಗಿ ನಮ್ಮ ದೇಶ ಇರ್ಬೇಕಾದಪ್ಪ ಅಂದ್ರೆ ಮೋದಿ ಅವರು ಬೇಕನ್ನೋದಕ್ಕ ನಮ್ಮ ಕುಮಾರಸ್ವಾಮಿ ಅವರೆಲ್ಲ ಹೊಂದಾಣಿಕೆ ಹಾಕಸ ಅಲ್ಲೇ ಮಂಡ್ಯ, ಮೈಸೂರು ಮತ್ತು ಕೋಲಾರ್ಕ ಅಲ್ಲಿ ಅವ್ರು ಬಿಜೆಪಿ ಅಭ್ಯರ್ಥಿನ ಹಾಕಿಲ್ಲ, ಅವರೆಲ್ಲ ಬಿಜೆಪಿ ಅವರು ನಮ್ಮವರು ಕುಮಾರಸ್ವಾಮಿ ಓಟ್ ಹಾಕ್ಯಾರ. ನಾವು ಅದೇ ತರ ಇಲ್ಲ, ನಾವು ಇಲ್ಲ ರಾಜ ಅಂಬರೀಶ್ ಅವ್ರ ನಾಯಕರು ದಣಿಯವರಿಗೆ ಎನ್ ಡಿ ಅಭ್ಯರ್ಥಿ ಆದ ನಾವೆಲ್ಲ ಜೆಡಿಎಸ್ ಅವ್ರು ಕೊಡ್ಕಷ್ಟ ರಾಜ ಅಂಬರೀಶ್ ಅವ್ರ ನಾಯಕರವರು ಓಟ್ ಹಾಕಿ ಕೆಲಸನ. ಮತ್ತ ಇನ್ನೊಂದು ಇವತ್ತೊಂದು ಸಮಯ ಬಂದೈತೆ ಒಂದು ಮಾತು ಹೇಳ್ತಕ್ಕಂಥದ್ದು. ನಾನು ಇವತ್ತು ಮಾಕಾಪುರ ಬಸವರಾಜ್ ಅಂತ ಗುರುತಿಸಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಬೇಕಪ್ಪ ಅಂದ್ರೆ ಶರಣಪ್ಪ ಮೇಟಿ ಅವರು. ಯಾಕೆ ಅನ್ನೋದೊಂದು ಒಂದು ಒಂದು ಉದಾಹರಣೆ ಹೇಳ್ಬಿಡ್ತೇನೆ. ಹಿಂದಕ್ಕೆ ಎರಡ್ ಸಾವಿರದ ಹತ್ತರಾಗ ನಾನು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದೆ. ಅವತ್ತೇನೋ ಒಂದು ಸಂದರ್ಭದ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಮಾಡುವಂತ ಒಂದು ಸಂದರ್ಭ ಬಂತು. ಎಲ್ಲರೂ ಕೂಡಿಕೇಸಿ ಈ ಕಡೆ ಗುರುಗುಂಟ ಭಾಗ ಕೊಡೋಣ, ಗುರುಗುಂಟ ಭಾಗ ಕೊಡೋಣ ಅಂತಿದ್ರು. ಬೇಡ, ಅದು ಮಸ್ಕ ಅದೇನು ಮೊದಲು ಏನಾಯ್ತಲ್ಲ ಅದು ಹೋಗ್ಲಿ, ಅದು ಇಲ್ಲಿವರೆಗೆ ನಮ್ಮನ್ನ ನಮ್ಮ ತಾಲೂಕ್ನಾಗೆ ಇಲ್ಲ. ಅದು ಎಂ ಪಿ ಏನೈತೆ ಲೋಕಸಭೆ ಬರ್ತಿತ್ತು, ಎಂ ಎಲ್ ಏನೈತೆ ಇದಕ್ಕೆ ಬರ್ತಿತ್ತು ಕುಷ್ಟಿಗೆ. ಆ ಭಾಗಕ್ಕೆ ಒಂದು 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 ಏನಾರು ಇದು ಮಾಡೋಣ, ಅವ್ರಿಗೆ ಒಂದು ಅಧ್ಯಕ್ಷ ಸ್ಥಾನ ಕೊಡೋಣ ಅಂತ ಒಂದು ಕಳಿಸಿ ನನ್ನನ್ನು ಅಧ್ಯಕ್ಷರು ಮಾಡಿ ಬಸವರಾಜನ ವ್ಯಕ್ತಿನ ಬಸವರಾಜ ಅಂತ ಮಾಕಾಪುರ ಅಂತ ವ್ಯಕ್ತಿನ ಪರಿಚಯ ಮಾಡಿದ್ದೆ ಶರಣಪ್ಪ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಆಮೇಲೆ ನಮ್ಮ ದಣಿಯವರಿಗೆ ಅತ್ಯಂತ ಅತ್ಯಂತ ಬಹುಮತದಿಂದ ಓಟ ಗೆಲ್ಲಿಸ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.